BR Gavai ಅವರ ಮೇಲೆ ನಡೆದಂತ ಈ ಶೂ ಎಸೆತದ ದಾಳಿಯನ್ನ ಧ್ವನಿಸ್ತದೆ. ನೇರವಾಗಿ ಇದಕ್ಕೆ ಹೊಣೆ ಯಾರು? ಪ್ರಧಾನಮಂತ್ರಿ ಮೋದಿ ಅವರಿದ್ದಾರ, ಅಮಿತ್ ಶಾ ಇದ್ದಾರ. ಇವರನ್ನ ಆಟ ಆಡಿಸ್ತಾ ಇರುವಂತ, ಇವರ ಮೂಲಕ ಭಾರತವನ್ನ ಮನುಸ್ಮೃತಿ ಆಧಾರದಲ್ಲಿ ನಡೆಸ್ತಾ ಇರುವಂತ ಮೋಹನ್ ಭಾಗವತ್ ಮತ್ತು RSS ಇದಕ್ಕೆ ನೇರವಾಗಿ ಹೊಣೆ. ಶೂ ಎಸ್ತಿದ್ದು ಒಬ್ಬ ವಕೀಲ, ಆದ್ರೆ ಆ ವಕೀಲನ ತಲೆ ಒಳಗಿದ್ದಿರೋದು ನಿಮ್ಮ ವಿಚಾರಗಳು. ಆ ವಿಚಾರಗಳನ್ನ ಪ್ರಕಟ ಮಾಡ್ಲಿಕ್ಕಾಗಿ ನೈತಿಕ ಧೈರ್ಯವನ್ನ ಕೊಟ್ಟಿರೋದು ನೀವು ಮೊನ್ನೆ ಬಿಡುಗಡೆ ಮಾಡಿದ ನಾಣ್ಯ ಇರ್ಬೋದು, ನೀವು ಅಲ್ಲಿಂದ ಇಲ್ಲಿವರೆಗೂ ಪ್ರತಿಪಾದನೆ ಮಾಡಿರುವಂತ ಸನಾತನ ನಂಬಿಕೆಗಳಿರ್ಬೋದು. ಇವು ಎಲ್ಲವೂ ಸಹಿತ ಅತ್ಯಂತ ಸಾಮಾನ್ಯ ಜನರ ತಲೆ ಒಳಗೆ ವಿಷ ತುಂಬ್ತಾ ಇದ್ದೀರಿ. ವಿಷ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಒಬ್ಬರೇ ಒಬ್ಬ ವ್ಯಕ್ತಿಯನ್ನ RSS ತೋರಿಸ್ಬೇಕು. ಒಬ್ಬರೇ ಒಬ್ಬ ವ್ಯಕ್ತಿಯನ್ನ. ನರೇಂದ್ರ ಮೋದಿ ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ, ಅಮಿತ್ ಶಾ ಅವರಿಗೆ ಪ್ರಶ್ನೆ ಮಾಡ್ತೀವಿ, ಮೋಹನ್ ಭಾಗವತ್ ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ. ಈ ನಾಣ್ಯ ಅನ್ನೋದು ಭಾರತದ ವಿರುದ್ಧದ ನಾಣ್ಯ. ಸ್ವತಂತ್ರ ಚಳುವಳಿಯಲ್ಲಿ ಹೋರಾಟ ಮಾಡಿ ನೇಣಿಗೆ ಏರಿದಂತ ಅಸಂಖ್ಯ ಜನರಿಗೆ ಮಾಡಿದಂತ ಅಪಮಾನ. ಅಂದ್ರೆ ಏನರ್ಥ? ಅವರು ಸನಾತನ ಪದ್ಧತಿಯನ್ನ, ಮನುಸ್ಮೃತಿಯನ್ನ ನೀವ್ ಎತ್ತಿಡಿರಿ, ನಾವಿದೀವಿ ಸರ್ಕಾರ. ಯಾರು ನೀವು ಸರ್ಕಾರ? ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರಂತ ಜನರ ಮೇಲೆ ಬುಲ್ಡೋಜರ್ ಓಡಿಸುವಂತ ಸಂಸ್ಕೃತಿ ನಿಮ್ಮದು. CJI ಮೇಲೆ ಇವತ್ತು ನೀವು ಶೂ ಎಸೆಯುವಷ್ಟು ಒಬ್ಬ ವಕೀಲಿಗೆ ಒಂದು ಧೃಷ್ಟತೆ ಬರ್ತಂದ್ರೆ ದೇಶದ್ರೋಹಿ ಕೃತ್ಯ ಇದು. ದೇಶದ್ರೋಹಿ ಕೇಸಲ್ಲಿ ನೀವು ಅವರನ್ನ ಮೊದಲು ಒಳಗಡೆ ಹಾಕಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು. ಯಾರು ನೀವು ಸೋನಂ ಇವರನ್ನ ನೀವು ಬಂಧನ ಮಾಡ್ತೀರಿ? ಈ ದೇಶಕ್ಕಾಗಿ ಸೈಂಟಿಫಿಕ್ ಕೆಲಸ ಮಾಡಿದಂತ, ಎಷ್ಟು ದೇಶಕ್ಕಾಗಿ ಹೋರಾಟ ಮಾಡಿದಂತ ಸೈನಿಕರ ಮೇಲೆ ನೀವು ಅಟ್ಯಾಕ್ ಮಾಡ್ತಾ ಇದ್ದೀರಿ. ಅವರಿದ್ದಾರ BR Gavai, ಅವ್ರ ತಾಯಿಗೆ ಅವ್ರು ಆಹ್ವಾನ ಮಾಡಿದ್ರು, ನಾನು ಯಾವತ್ತೂ ಸನಾತನಿ ಅಲ್ಲ, ಯಾವತ್ತೂ ಮನುಸ್ಮೃತಿವಾದಿ ಅಲ್ಲ, ನಾನು ಬರಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಭಾರತದ ಸಂವಿಧಾನದ ಮೇಲೆ ನಂಬಿಕೆ ಇರುವಂತ ಸಮಸ್ತ ಜನತೆ, ಇಡೀ ಭಾರತ ಇದನ್ನ ತೀವ್ರವಾಗಿ ಖಂಡಿಸ್ತದೆ, ತೀವ್ರವಾಗಿ ಖಂಡಿಸ್ತದೆ. ಭಾರತ ಇವತ್ತು ನಿಂತಿರೋದು ಸಂವಿಧಾನದ ಮೇಲೆ. ಭಾರತ ಬುಲ್ಡೋಜರ್ ನ್ಯಾಯದ ಮೇಲೆ ಅಲ್ಲ. ಬುಲ್ಡೋಜರ್ ಸಂವಿಧಾನ ಅಂತೇನು ಅವ್ರು ಹೇಳ್ತಿದ್ದಾರೋ, ಯಾವುದು ಬುಲ್ಡೋಜರ್? ಅದು ಸನಾತನ ಸಂವಿಧಾನ, ಅದು ಮನುಸ್ಮೃತಿ ಸಂವಿಧಾನ. ಇಡೀ ಪ್ರಕರಣ ಏನನ್ನ ಧ್ವನಿಸ್ತದ ಅಂತ ಹೇಳಿದ್ರ ಎರಡರ ಮಧ್ಯದ ಒಂದು ಸಂಘರ್ಷವನ್ನ ಧ್ವನಿಸ್ತದೆ. ಒಂದನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಮೇಲೆ ಈ ದೇಶ ನಡಿಬೇಕು ಅಂತನ್ನೋದು ಒಂದು. ಇನ್ನೊಂದು ಕಡೆಗೆ ಭಾರತದ ಸಂವಿಧಾನವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನ, ಭಾರತದ ಈ ತಿರಂಗ ಝೆಂಡವನ್ನ, 4 ಬಣ್ಣಗಳಿದಾವೆ ಆಕ್ಚುಲಿ ಅದರಲ್ಲಿ, ಈ ಬಾವುಟವನ್ನ ನಾವು ಒಪ್ಪೋದಿಲ್ಲ ಅಂತ ಯಾರು ಹೇಳ್ತಾರೋ, ಯಾವುದು ಮನುಸ್ಮೃತಿ ಸಂವಿಧಾನ ಅಂತ ಅನ್ಕೊಂಡಿದಾರೋ, ಸೊ ಅದು ಇವೆರಡರ ನಡುವಿನ ಬಹುದೊಡ್ಡ ಸಂಘರ್ಷವನ್ನ ಇವತ್ತಿನ BR Gavai ಅವರ ಮೇಲೆ ನಡೆದಂತ ಈ ಶೂ ಎಸೆತದ ದಾಳಿಯನ್ನ ಧ್ವನಿಸ್ತದೆ.
ಗವಾಯಿ ಅವರು ಏನನ್ನ ಪ್ರತಿನಿಧಿಸ್ತಾ ಇದ್ದಾರಾ? BR Gavai ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಪ್ರತಿನಿಧಿಸ್ತಾ ಇದ್ದಾರ. ಹಾಗಿದ್ರ ಇವ್ರ ಮೇಲೆ ದಾಳಿ ಮಾಡಿದಂತ ವಕೀಲ ಅವ್ರು ಏನನ್ನ ಪ್ರತಿನಿಧಿಸ್ತಾ ಇದ್ದಾರ? ಅವರು ಮನುಸ್ಮೃತಿಯನ್ನ ಪ್ರತಿನಿಧಿಸ್ತಾ ಇದ್ದಾರ. ಮನುಸ್ಮೃತಿಯನ್ನ ವಕೀಲ ಪ್ರತಿನಿಧಿಸಿ ಶೂ ಎಸೆಯುವಷ್ಟು ಧೈರ್ಯವನ್ನ ಅವ್ರು ಹೆಂಗೆ ವ್ಯಕ್ತ ಮಾಡಿದ್ರು ಅಂತ ಕೇಳಿದ್ರ, ಇದಕ್ಕೆ ನೇರವಾಗಿ ಹೊಣೆ ಕೇಂದ್ರ ಸರ್ಕಾರ, ನೇರವಾಗಿ ಇದಕ್ಕೆ ಹೊಣೆ ಯಾರು? ಪ್ರಧಾನಮಂತ್ರಿ ಮೋದಿ ಅವರಿದ್ದಾರ, ಅಮಿತ್ ಶಾ ಇದ್ದಾರ. ಇವರನ್ನ ಆಟ ಆಡಿಸ್ತಾ ಇರುವಂತ, ಇವ್ರ ಮೂಲಕ ಭಾರತವನ್ನ ಮನುಸ್ಮೃತಿ ಆಧಾರದಲ್ಲಿ ನಡೆಸ್ತಾ ಇರುವಂತ ಮೋಹನ್ ಭಾಗವತ್ ಮತ್ತು RSS ಇದಕ್ಕೆ ನೇರವಾಗಿ ಹೊಣೆ. 100 ವರ್ಷ ಆಯ್ತು ಅಂತ ಹೇಳಿ ಮೊನ್ನೆ ದಿನ ಒಂದು ನಾಣ್ಯವನ್ನ ಬಿಡುಗಡೆ ಮಾಡಿದಾರ ಮೋದಿಯವರು. ನಾಣ್ಯದ ಮೇಲೆ ಏನಿದೆ? ನಾಣ್ಯದ ಮೇಲಿದೆ ಅದರಲ್ಲಿ RSSನವರು ಕವಾಯತು ಮಾಡೋದು ಮತ್ತು ಭಾರತ ಮಾತೆಯ ಒಂದು ಸಿಂಬಾಲ್ ಅದರಲ್ಲಿ ತೋರಿಸಿದಾರ. ನಾಣ್ಯದಲ್ಲಿ ಇದನ್ನು ಅವ್ರು ಹೇಳ್ಬೇಕಾಗಿತ್ತು. ಏನ್ ಹೇಳ್ಬೇಕಾಗಿತ್ತು? RSS 56 ವರ್ಷ, 52ರಿಂದ 56 ವರ್ಷ, 52 ಇರ್ಬೇಕದು ವರ್ಷ ಅವರ ಆಫೀಸಿನ ಮೇಲೆ ಭಾರತದ ಬಾವುಟ ಹಾರಿಸಲಿಲ್ಲ ಅಂತ ಅನ್ನೋದನ್ನ ಅವ್ರು ಹೇಳ್ಬೇಕು. ಅದರಲ್ಲಿ ಈ ದೇಶ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ಅನೇಕ ವರ್ಷ ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಒಬ್ಬರೇ ಒಬ್ಬ ವ್ಯಕ್ತಿಯನ್ನ RSS ತೋರಿಸ್ಬೇಕು. ಒಬ್ಬರೇ ಒಬ್ಬ ವ್ಯಕ್ತಿಯನ್ನ. ನರೇಂದ್ರ ಮೋದಿ ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ, ಅಮಿತ್ ಶಾ ಅವರಿಗೆ ಪ್ರಶ್ನೆ ಮಾಡ್ತೀವಿ, ಮೋಹನ್ ಭಾಗವತ್ ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ. ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತ ಒಬ್ಬರೇ ಒಬ್ಬ ವ್ಯಕ್ತಿಯನ್ನ ನಮಗೆ ತೋರಿಸ್ಬೇಕು. ಆವಾಗ ನಿಮ್ಮ ನಾಣ್ಯ ತಂದಿದ್ದಕ್ಕೆ ನಾವು ಮಾತಾಡ್ತೀವಿ. ಅಲ್ಲಿವರೆಗೆ ಈ ನಾಣ್ಯ ಅನ್ನೋದು ಭಾರತದ ವಿರುದ್ಧದ ನಾಣ್ಯ. ಸ್ವತಂತ್ರ ಚಳುವಳಿಯಲ್ಲಿ ಹೋರಾಟ ಮಾಡಿ ನೇಣಿಗೆ ಏರಿದಂತ ಅಸಂಖ್ಯ ಜನರಿಗೆ ಮಾಡಿದಂತ ಅಪಮಾನ. ಭಾರತದ ಪ್ರಧಾನಮಂತ್ರಿಯೇ ಭಾರತದ ಸರ್ಕಾರದಲ್ಲಿ ತಾನು ಇದ್ದೀನಿ ಅಂತ ಅನ್ನೋದನ್ನು ದುರುಪಯೋಗ ಮಾಡ್ಕೊಂಡು ಅವರಿವತ್ತು ಮನುಸ್ಮೃತಿಯನ್ನ ಎತ್ತಿ ಹಿಡಿತಾರೆ. ಅವರಿವತ್ತು ಒಂದು ದೇಶಕ್ಕಾಗಿ ಒಬ್ಬರೇ ಒಬ್ಬ ಹೋರಾಟ ಮಾಡ್ಲಾರ್ದಂಥವ್ರನ್ನ ನಾಣ್ಯ ಬಿಡುಗಡೆ ಮಾಡ್ತಾರೆ ಅಂದ್ರೆ ಏನರ್ಥ? ಅವರು ಸನಾತನ ಪದ್ಧತಿಯನ್ನ, ಮನುಸ್ಮೃತಿಯನ್ನ ನೀವ್ ಎತ್ತಿಡಿರಿ, ನಾವಿದೀವಿ ಸರ್ಕಾರ. ಯಾರು ನೀವು ಸರ್ಕಾರ? ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಂಥ ಜನರ ಮೇಲೆ ಬುಲ್ಡೋಜರ್ ಓಡಿಸುವಂತ ಸಂಸ್ಕೃತಿ ನಿಮ್ಮದು. ಅಂತ ನ್ಯಾಯವನ್ನ ತಂದವರು ನೀವು. ಬುಲ್ಡೋಜರ್ ನ್ಯಾಯ ಅನ್ನೋದನ್ನೇ ಅದು ಮನುಸ್ಮೃತಿಯ ನ್ಯಾಯ, ಅದು RSS ನ್ಯಾಯ, ಅದು ಸನಾತನ ನ್ಯಾಯ, ಅದು ಭಾರತವನ್ನ ಹಿಂದೂ ಮುಸ್ಲಿಂ ಅಂತ ಒಡೆದಾಕುವಂತ ನ್ಯಾಯ, ಭಾರತವನ್ನ ಧರ್ಮದ ಹೆಸರಿನಲ್ಲಿ ದಂಗೆ ಹಚ್ಚುವಂತ ಒಂದು ನ್ಯಾಯ. ಇಲ್ಲಿವರೆಗೆ ಭಾರತದಲ್ಲಿ ಜನತೆ ಕೂಡಿ ಬದುಕಿದ್ದಾರೆ. ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಅತ್ಯಂತ ಪ್ರೀತಿಯಿಂದ ಕೂಡಿ ಬದುಕಿದ್ದಾರೆ. ಈ ಕೂಡಿ ಬದುಕುವಂಥದ್ದನ್ನ ನಾಶ ಮಾಡ್ಲಿಕ್ಕಾಗಿನೇ ಇವತ್ತು ಸೆಂಟ್ರಲ್ ಗೌರ್ಮೆಂಟ್, BJP ಸರ್ಕಾರ, ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಮೋಹನ್ ಭಾಗವತ್ ಇವರೆಲ್ಲರೂ ಈ ಪ್ರಯತ್ನ ಮಾಡುವಾಗ ಇಂಥ ಒಂದು ಷಡ್ಯಂತ್ರ ಬಳಸ್ತಾ ಇದ್ದೀನಿ ನಾನು. ಈ ಷಡ್ಯಂತ್ರ ಮಾಡುವಾಗ ಯಾರಿವತ್ತಿಲ್ಲಿ ಶೂ ಎಸ್ದಾರೋ ಒಬ್ಬ ವಕೀಲ, ವಕಾಲತ್ ಓದಿದಿರಿ ನೀವು. ನೀವು ಮನುಸ್ಮೃತಿಯನ್ನ ಓದ್ಕೊಂಡು ಮತ್ಯಾವ್ದು ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಏನೋ ಮಾಡಿದ್ರ ನಿಮ್ಗೆ ಖಂಡಿತ ವಕೀಲಾಗಿ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದ್ದಿಲ್ಲ ನಿಮಗೆ. ನೀವು ಇನ್ನೇನೋ ಮಾಡ್ಬೋದಾಗಿತ್ತು, ಯಾವುದೋ ಗುಡಿದು ನೀವು ಇನ್ನೇನೋ ಪರಿಚಾರಕರಾಗ್ಬೋದಾಗಿತ್ತು. ನೀವು ವಕೀಲ ಆಗಿದ್ದೀರಿ ಅಂದ್ರೆ ಅರ್ಥ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ, ಆ ಕಾನೂನು, ಎಲ್ಲರಿಗೂ ಓದುವ ಹಕ್ಕು, ಎಲ್ಲರಿಗೂ ಬದುಕುವ ಹಕ್ಕು, ಘನತೆಯಿಂದ ಬದುಕುವ ಹಕ್ಕು ಅನ್ನೋದನ್ನ ಏನ್ ಕೊಟ್ಟಿದ್ದಾರೋ, ಸೊ ಅದರ ಆಧಾರದಲ್ಲಿ ವಕೀಲ ಆದವರು ಇವತ್ತು ಕೋರ್ಟ್ ಒಳಗಡೆ ಬಂದು ಶೂ ಎಸಿತಾರ. ಅತ್ಯಂತ ಮಾನ್ಯರ ಯಾರು? BR Gavai ಅವರು, ಈ ದೇಶವೇ ಗೌರವಿಸುವಂತ ಒಂದು ಸ್ಥಾನದಲ್ಲಿರುವಂತಹ ಮಾನ್ಯರವರು. ಅಂತವರ ಮೇಲೇನೆ CJI ಅವರು, CJI ಮೇಲೆ ಇವತ್ತು ನೀವು ಶೂ ಎಸೆಯುವಷ್ಟು ಒಬ್ಬ ವಕೀಲಿಗೆ ಒಂದು ಧೃಷ್ಟತೆ ಬರ್ತಂದ್ರೆ ದೇಶದ್ರೋಹಿ ಕೃತ್ಯ ಇದು. ದೇಶದ್ರೋಹಿ ಕೇಸಲ್ಲಿ ನೀವು ಅವರನ್ನ ಮೊದಲು ಒಳಗಡೆ ಹಾಕಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು. ಯಾರು ನೀವು ಸೋನಂ ಇವರನ್ನ ನೀವು ಬಂಧನ ಮಾಡ್ತೀರಿ? ಈ ದೇಶಕ್ಕಾಗಿ ಸೈಂಟಿಫಿಕ್ ಕೆಲಸ ಮಾಡಿದಂತ, ಎಷ್ಟು ದೇಶಕ್ಕಾಗಿ ಹೋರಾಟ ಮಾಡಿದಂತ ಸೈನಿಕರ ಮೇಲೆ ನೀವು ಅಟ್ಯಾಕ್ ಮಾಡ್ತಾ ಇದ್ದೀರಿ. ಆದ್ರೆ ಇದೇ ಸಂದರ್ಭದಲ್ಲಿ ನೀವು ಯಾರು CJ Gavai ಅವ್ರ ಮೇಲೆ ಶೂ ಎಸಿತಾರೋ ಅಂತವರಿಗೆ ಪ್ರೇರಣೆ ಕೊಡ್ತಾ ಇದ್ದೀರಿ. ಶೂ ಎಸ್ತಿದ್ದು ಒಬ್ಬ ವಕೀಲ, ಆದ್ರೆ ಆ ವಕೀಲನ ತಲೆ ಒಳಗಿದ್ದಿರೋದು ನಿಮ್ಮ ವಿಚಾರಗಳು. ಆ ವಿಚಾರಗಳನ್ನ ಪ್ರಕಟ ಮಾಡ್ಲಿಕ್ಕಾಗಿ ನೈತಿಕ ಧೈರ್ಯವನ್ನ ಕೊಟ್ಟಿರೋದು ನೀವು ಮೊನ್ನೆ ಬಿಡುಗಡೆ ಮಾಡಿದ ನಾಣ್ಯ ಇರ್ಬೋದು, ನೀವು ಅಲ್ಲಿಂದ ಇಲ್ಲಿವರೆಗೂ ಪ್ರತಿಪಾದನೆ ಮಾಡಿರುವಂತ ಸನಾತನ ನಂಬಿಕೆಗಳಿರ್ಬೋದು. ಇವು ಎಲ್ಲವೂ ಸಹಿತ ಅತ್ಯಂತ ಸಾಮಾನ್ಯ ಜನರ ತಲೆ ಒಳಗೆ ವಿಷ ತುಂಬ್ತಾ ಇದ್ದೀರಿ. ವಿಷ. ಕರ್ನಾಟಕದ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನ ಸಂಪೂರ್ಣ ಕಿತ್ತು ಹಾಕಿ ಆ ಜಾಗದಲ್ಲಿ ಮನುಸ್ಮೃತಿಯನ್ನ ತರಬೇಕು ಅನ್ನುವಂಥದ್ದೇ ನಿಮ್ಮ ಮೂಲ ಉದ್ದೇಶ ಇದ್ದಿರೋದ್ರಿಂದ ನೀವಿದಕ್ಕೆ ಪ್ರಚೋದನೆ ಕೊಡ್ತಾ ಇದ್ದೀರಿ. ಪ್ರಚೋದನೆ ಕೊಡೋರು ಅಪರಾಧಿಗಳೇ ಅಲ್ಲೇನೋ? ಅದಕ್ಕಾಗಿ ಭಾರತ ದೇಶದ ಸಮಸ್ತ ಜನತೆಗೆ ನಾವು ಆಗ್ರಹ ಮಾಡ್ತೀವಿ, ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರಬೇಕು. ಆದರೆ ನೀವು ಆ ಸಂವಿಧಾನವನ್ನ ಕಿತ್ತು ಹಾಕಿ ಮನುಸ್ಮೃತಿಯನ್ನು ಸಂವಿಧಾನ ತರಲಿಕ್ಕಾಗಿ ಓಪನ್ ಕೋರ್ಟ್ ಅಲ್ಲಿ ಶೂ ಎಸೆಲಿಕ್ಕೆ ನೀವುಗಳು ಹಚ್ಚಿದ್ದೀರಿ. ಯಾರು ಕೇಂದ್ರ ಸರ್ಕಾರದಲ್ಲಿ ಇದ್ದಂಥವ್ರು, ನೀವು ಅಷ್ಟೇ ತಪ್ಪಿತಸ್ಥರು ಅನ್ನೋದನ್ನ. ಇದ್ರ ಮಧ್ಯದಲ್ಲಿ ಒಂದು ಪ್ರಕರಣವನ್ನ ನಾನು ನೆನ್ಪು ಮಾಡ್ಬೇಕು. RSSಗೆ 100 ವರ್ಷ ಆಯ್ತು ಅಂತ ಹೇಳಿ ಅವರು ಒಂದು ಭಾರಿ ದೊಡ್ಡ ಕಾರ್ಯಕ್ರಮ ಮಾಡಿ CJI Gavai ಅವರಿದ್ದಾರ, BR Gavai, ಅವ್ರ ತಾಯಿಗೆ ಅವ್ರು ಆಹ್ವಾನ ಮಾಡಿದ್ರು. ಅವ್ರು ಒಪ್ಪೋಕ್ಕೂ ಮೊದಲೇ ಅವ್ರ ಹೆಸರನ್ನ ಇನ್ವಿಟೇಷನ್ ಹಾಕಿದ್ರು ಅಂತ ವರದಿ ಓದಿದ್ದೀನಿ ನಾನು. ಅವರು ಬರಬೇಕು ಅಂತ ಹೇಳಿದ್ರು. CJ ಅವರ ತಾಯಿ ಸ್ಪಷ್ಟವಾಗಿ ಹೇಳಿದ್ರು, ನಾನು ಅಂಬೇಡ್ಕರ್ ವಾದಿ, ನಾನು ಭಾರತ ಸಂವಿಧಾನವನ್ನು ಪ್ರತಿಪಾದನೆ ಮಾಡೋಳು, ನಾನು ಯಾವತ್ತೂ ಸನಾತನಿ ಅಲ್ಲ, ಯಾವತ್ತೂ ಮನುಸ್ಮೃತಿವಾದಿ ಅಲ್ಲ, ನಾನು ಬರಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಆ ತಿರಸ್ಕಾರವನ್ನ, ಆ ಧಿಕ್ಕಾರವನ್ನ, ಭಾರತ ಒಕ್ಕೂಟ ವ್ಯವಸ್ಥೆಯನ್ನ ಉಳಿಸುವಂತ ಆ ತಾಯಿಯ ವಿಚಾರವನ್ನ ಎತ್ತಿಡಿಬೇಕಾಗಿದ್ದು ನಿಮ್ಮ ಕರ್ತವ್ಯ ಆಗಿತ್ತು. ಆದ್ರೆ ನೀವೇನ್ ಮಾಡಿದ್ರಿ? ನೀವು ಸೇಡ್ ತೀರ್ಸ್ಕೊಳ್ಳಿಕ್ ಹೊರಟ್ರಿ. ಯಾರ ಮೇಲೆ ಶೂ ಎಸ್ದು? ಅವರ ಮಗ BR Gavai ಅವರು, BR Gavai ಅವರು ಅಧಿಕಾರ ತಗೊಂಡ ತಕ್ಷಣ ಹೇಳಿರೋದೇನು ಅಂದ್ರ, ಭಾರತದಲ್ಲಿ ಬುಲ್ಡೋಜರ್ ಸಂಸ್ಕೃತಿ ನಡೆಯಲ್ಲ, ಭಾರತದ ಸಂವಿಧಾನ ಸರ್ವ ಜನತೆಗೂ ನ್ಯಾಯವನ್ನ ಕೊಡುವಂತ ಸಂವಿಧಾನ, ಯಾವತ್ತೂ ಅಪರಾಧವನ್ನ, ಕ್ರೈಮನ್ನ, ದೇಶ ಒಡೆಯುವ ಕೆಲಸವನ್ನ, ದೇಶದ್ರೋಹದ ಕೃತ್ಯವನ್ನ ಖಂಡಿತ ಸಹಿಸಲ್ಲ ಅನ್ನೋ ಮಾತನ್ನ ಅವರು ಸ್ಪಷ್ಟವಾಗಿ ಹೇಳಿದ್ರು. ಬುಲ್ಡೋಜರ್ ಅನ್ನುವ ವಿಷಯದಲ್ಲಿ ಅನೇಕ ರಾಜ್ಯಗಳಲ್ಲಿ ಇವ್ರು ಹೆಂಗೆ ಬುಲ್ಡೋಜರ್ ಸಂಸ್ಕೃತಿಯನ್ನ ತರ್ತಾ ಇದ್ದಾರಾ ಅಂತ ಅನ್ನೋದು ನೀವು ನೋಡ್ತಾ ಇದ್ದೀರಿ. ಇವನ್ ಉತ್ತರ ಪ್ರದೇಶದಲ್ಲಂತೂ ತೀರಾ ಎಂತ ಅನಾಗರಿಕ ರೀತಿಯಲ್ಲಿ, ಕ್ರೌರ್ಯದ ರೀತಿಯಲ್ಲಿ ಬುಲ್ಡೋಜರ್ ನ್ಯಾಯವನ್ನ ಅವ್ರು ತರ್ತಾ ಇದ್ದಾರ. ಬುಲ್ಡೋಜರ್ ನ್ಯಾಯ ನೋ. ಏನಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವೇ ಈ ದೇಶದಲ್ಲಿ ಎಲ್ರಿಗೂ ನ್ಯಾಯ ಸಿಗ್ತದೆ ಅನ್ನೋ ಮಾತಾಡಿದ್ರು. ಮತ್ತು ಅವ್ರ ತಾಯಿ RSS ಕಾರ್ಯಕ್ರಮಕ್ಕೆ ಹೋಗಿಲ್ಲ. ನೀವಿವತ್ತು ಭಾರತದಾದ್ಯಂತ ಈ ಸೇಡನ್ನ ತೀರ್ಸ್ಕೊಳ್ಳಿಕ್ಕಾಗಿ ಬಹಿರಂಗ ಇದರಲ್ಲಿ ಆ ಒಬ್ಬ ವಕೀಲ್ ಮೂಲಕ ಶೂ ಎಸಿತೀರಿ. ಇಡೀ ಭಾರತದ ಸಂಸ್ಕೃತಿಗೆ ಮಾಡದಂತ ಅವಮಾನ ಇದನ್ನ. ಆ ಕಾರಣದಿಂದ ವಕೀಲ್ ಮಾತ್ರ ಶಿಕ್ಷಾರ್ಹ ಅಷ್ಟೇ ಅಲ್ಲ, ವಕೀಲರಿಗಂತೂ ಶಿಕ್ಷೆ ಕೊಡ್ಲೇಬೇಕು. ನಾನ್ ಬೇಲೇಬಲ್ ಇದರಲ್ಲಿ ಅವ್ರನ್ನ ಅರೆಸ್ಟ್ ಮಾಡಲೇಬೇಕು. ಅದರ ಜೊತೆಗೆ ಇದಕ್ಕೆ ಕಾರಣೀಭೂತ ನೀವಿದ್ದೀರಿ. ಯಾರು? ಮೋಹನ್ ಭಾಗವತ್ ಮತ್ತು ಮೋದಿ ಮತ್ತು ಅಮಿತ್ ಶಾ, ನೀವುಗಳ ಕಾರಣ ಇದ್ದೀರಿ. RSS ಈ ದೇಶಕ್ಕಾಗಿ ಹೋರಾಟ ಮಾಡ್ಲಾರಂತ, ಒಂದು ಸ್ವಾತಂತ್ರ್ಯ ಚಳುವಳಿಯಲ್ಲೂ ಭಾಗವಹಿಸಲಾರದಂಥವರಿಗೆ ತಲೆ ಮೇಲೆ ಹೊತ್ಕೊಂಡು ಇವತ್ತು ಇಡೀ ದೇಶದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದೀರಿ. ಸ್ಟಾಪ್ it, ನಿಲ್ಲಿಸ್ರಿ ಫಸ್ಟ್ ಇದನ್ನ. ಈ ದೇಶಕ್ಕೆ ಶಾಂತಿ, ಸೌಹಾರ್ದತೆ, ಎಲ್ಲರೂ ಕೂಡಿ ಬದುಕುವಂತ ಪ್ರೇಮದ ಸಂಸ್ಕೃತಿ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಬೇಕು. ಸಂವಿಧಾನವನ್ನು ಇನ್ನಷ್ಟು ಬಲಿಷ್ಠಗೊಳಿಸಬೇಕು. ಅದನ್ನು ಬಿಟ್ಟು ನೀವಿವತ್ತು CJI BR Gavai ಅಂಥವ್ರ ಮೇಲೆ ಚಪ್ಪಲಿ ಎಸೆಲಿಕ್ಕೆ ನೀವು ಪ್ರೇರಣೆಯನ್ನ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ನಿಜವಾದ ದೇಶದ್ರೋಹದ ಕೆಲಸ ಮಾಡ್ತಾ ಇದ್ದೀರಿ. ಹಾಗಾಗಿ ನೀವು ತಿರಸ್ಕಾರಕ್ಕೆ ಯೋಗ್ಯರು. ಇದನ್ನ ಭಾರತ, ಇಡೀ ಭಾರತ ತೀವ್ರವಾಗಿ ಖಂಡಿಸ್ತದೆ.